ವೀಕ್ಷಕರೇ ನಮಸ್ಕಾರ, ನೀವು ನೋಡ್ತಿದ್ದೀರಾ ಗ್ಲೋರಿ ಟಿವಿ, ನಾನು ಆರತಿ ಬಳವಿ. ವೀಕ್ಷಕರೇ, ಅಮೃತಧಾರೆ ಧಾರಾವಾಹಿಯಲ್ಲಿ ಹಲವಾರು ಬೆಳವಣಿಗೆಗಳ ಮೂಲಕ ಭರ್ಜರಿಯಾಗಿ ಪ್ರದರ್ಶನವನ್ನು ಕಾಣ್ತಾ ಇದೆ. ಜೀ ಕನ್ನಡ ವಾಹಿನಿಯ ಅಮೃತಧಾರೆ ಧಾರಾವಾಹಿಯಲ್ಲಿ ಶತ್ರುಗಳಿಗೆ ಮುಖಭಂಗವಾಗಿದೆ. ಹೌದು, ಗೌತಮ್ ದಿವಾನ್ಗೆ ಇನ್ನೊಂದು ಮದುವೆ ಮಾಡಿಸುವ, ಭೂಮಿಕಾಳನ್ನ ಮನೆಯಿಂದ ಓಡಿಸುವ, ಜಯದೇವ್ನನ್ನ MD ಮಾಡುವ, ಅಪಾರ ಆಸ್ತಿಗೆ ತಾನೇ ರಾಣಿಯಾಗುವ ಶಕುಂತಲಾದೇವಿ ಯೋಜನೆಗಳೆಲ್ಲವೂ ಫ್ಲಾಪ್ ಆಗಿವೆ. ಈಗ ಅವರ ಸ್ಥಿತಿ ಯಾರಿಗೂ ಹೇಳುವಂತೆಯೂ ಇಲ್ಲ. ಸದ್ಯ ರೋಷದಿಂದ ಬುಸುಗುಡುವುದಷ್ಟೇ ಅವರ ಕೆಲಸವಾಗಿದೆ. ಅಮೃತಧಾರೆ ಧಾರಾವಾಹಿಯಲ್ಲಿ ನಿನ್ನೆಯ ಸಂಚಿಕೆಯಲ್ಲಿ ಮೂರು ಪ್ರಮುಖ ಬೆಳವಣಿಗೆಗಳು ಕಾಣಿಸಿದ್ದಾವೆ. ಒಂದು, ಗೌತಮ್ ಮತ್ತು ಭೂಮಿಕಾ ಮತ್ತೆ ಒಂದಾಗಿರುವುದು. ಇನ್ನೊಂದು, ಭೂಮಿಕಾ ಗರ್ಭಿಣಿ ಎಂದು ತಿಳಿದು ಬಂದಿರುವುದು. ಮೂರನೆಯದು, ಶತ್ರುಗಳ ಮುಖಭಂಗ. ಲಕ್ಕಿ ಲಕ್ಷ್ಮೀಕಾಂತ್, ಶಕುಂತಲಾದೇವಿ ಮತ್ತು ಜಯದೇವ್ ಕೊಠಡಿಯಲ್ಲಿ ಟೆನ್ಷನ್ನಲ್ಲಿದ್ದಾರೆ. ಏನು ಸಿಸ್ಟರ್ ಹೀಗೆಲ್ಲ ಆಗಿ ಹೋಯಿತು, ಗೌತಮ್ ನಮ್ಮ ತಲೆಯ ಮೇಲೆ ಚಪ್ಪಡಿ ಹಾಕಿದ್ನಲ್ವಾ ಎಂದು ಲಕ್ಕಿ ಲಕ್ಷ್ಮೀಕಾಂತ್ ಹೇಳುತ್ತಾನೆ. ಯಾರು ಸತ್ತು ಹೋಗಿದ್ದಾರೆ ಎಂದು ಹೀಗೆ ಬಡಿದುಕೊಳ್ಳುತ್ತಾ ಇದ್ದೀಯಾ ಮಾಮ ಎಂದು ಜಯದೇವ್ ತನ್ನ ಮಾವನಿಗೆ ಬೈಯುತ್ತಾನೆ. ಆಗಬೇಕಾಗಿರುವ ವಿಷಯದ ಬಗ್ಗೆ ಮಾತನಾಡೋಣ ಎಂದು ಹೇಳುತ್ತಾನೆ. ನಮ್ಮ ಟೈಮೇ ಸರಿಯಿಲ್ಲ, ಖರಾಬ್ ಅಂದರೆ ಖರಾಬ್ ಆಗಿದೆ. ಎಷ್ಟು ಕೇರ್ಫುಲ್ ಆಗಿ ಸ್ಕೆಚನ್ನು ಹಾಕಿದ್ರು ಕೂಡ ಪ್ಲ್ಯಾನ್ ಮಾಡಿದ್ರು ನಮ್ಮ ಬುಡಕ್ಕೆ ಬಂದು ಬೀಳ್ತಾ ಇದೆ ಎಂದು ಜಯದೇವ್ ಹೇಳುತ್ತಾನೆ. ಎಂತಹ ಸ್ಥಿತಿ ಬಂತು, ಎಂತಹ ವಿಲನ್ಗಳು ನಾವು, ನಮಗೆ ಬರಬಾರದ ಸ್ಥಿತಿ ಬಂತು ಅಲ್ವಾ ಎಂದು ಲಕ್ಷ್ಮೀಕಾಂತ್ ಅಳು ಮುಂದುವರೆಯುತ್ತೆ. ಅವಳನ್ನ ಮನೆಯಿಂದ ಹೊರಗೆ ಹಾಕಬೇಕು ಅಂದುಕೊಂಡ್ರೆ ಎಲ್ಲ ಉಲ್ಟಾ ಆಯ್ತಲ್ವಾ ಅಳಿಮಯ್ಯ ಎನ್ನುತ್ತಾನೆ. ನನಗೆ ತುಂಬ ಟೆನ್ಷನ್ ಆಗ್ತಿದೆ, ಸ್ವಲ್ಪ ತೀರ್ಥ ಸೇವನೆ ಮಾಡ್ತೀನಿ ಎಂದು ಲಕ್ಷ್ಮೀಕಾಂತ್ ಹೇಳುತ್ತಾನೆ. ಈ ಗೌತಮ್ ಮತ್ತು ಮಧುರಾ ಮೊದಲೇ ಮ್ಯಾಚ್ ಫಿಕ್ಸಿಂಗ್ ಮಾಡ್ತಾರೆ ಅಂತ ಯಾರಿಗೆ ಗೊತ್ತಿತ್ತು, ಸಾಲದು ಅಂತ ಈ ಮಗು ಬೇರೆ ಎಂದು ಶಕುಂತಲಾದೇವಿ ಕೋಪದಿಂದ ಹೇಳುತ್ತಾರೆ. ಏನೆಲ್ಲ ಅಂದುಕೊಂಡೆವು, ಏನೆಲ್ಲ ಆಗೋಯ್ತು, ಅವಳ ಹೊಟ್ಟೆಯಲ್ಲಿ ಮಗು ಈಗಲೇ ಹುಟ್ಟಬೇಕಿತ್ತ ಎನ್ನುತ್ತಾರೆ. ಭೂಮಿಕಾಳಿಗೆ ಮೊದಲೇ ಎಲ್ಲ ಗೊತ್ತಿರಬಹುದು ಅಲ್ವಾ, ಅವಳು ಎಲ್ಲವೂ ಗೊತ್ತಿದ್ದು ನಮ್ಮ ಪ್ಲ್ಯಾನ್ ಫ್ಲಾಪ್ ಮಾಡಬೇಕೆಂದು ಹೀಗೆ ಮಾಡಿರಬಹುದು ಅಲ್ವಾ, ಕೇಸನ್ನು ಸ್ಟಡಿ ಮಾಡಿ ನಮ್ಮನ್ನು ಲಾಕ್ ಮಾಡಿರಬಹುದು ಅಲ್ವಾ ಎಂದು ಜಯದೇವ್ ಹೊಸ ಸಂದೇಹವನ್ನು ವ್ಯಕ್ತಪಡಿಸ್ತಾನೆ. ಸಾಧ್ಯವೇ ಇಲ್ಲ, ಹಾಗಿದ್ರೆ ಅವರ ಬಾಡಿ ಲ್ಯಾಂಗ್ವೇಜ್ನಲ್ಲಿ ಮಾತುಕತೆಯಲ್ಲಿ ಎಲ್ಲವೂ ಗೊತ್ತಾಗ್ತಾ ಇತ್ತು, ಅವಳ ಬಾಡಿ ಲ್ಯಾಂಗ್ವೇಜ್ ನಮಗೆ ಎಲ್ಲವೂ ಗೊತ್ತಿತ್ತು ಅನ್ನುವ ರೀತಿ ಇರಲಿಲ್ಲ, ಇದು ಗ್ಯಾರಂಟಿ ಎಂದು ಲಕ್ಷ್ಮೀಕಾಂತ್ ಹೇಳುತ್ತಾನೆ. ಮದುವೆ ಸಮಯದಲ್ಲಿಯೇ ಅವಳಿಗೆ ಏನಾದರೂ ಕುಡಿಸಿ ಮೂರ್ಛೆ ಹೋಗುವಂತೆ ಮಾಡಬೇಕಿತ್ತು, ಈಗ ಎಲ್ಲ ಐಡಿಯಾ ಹೇಳುವ ಎಲ್ಲ ನಾನೇ ಮಾಡಬೇಕು, ನಿಮಗೆಲ್ಲ ಜವಾಬ್ದಾರಿ ಇಲ್ವಾ ಎಂದು ಶಕುಂತಲಾ ಬೈಯುತ್ತಾಳೆ. 3 ಗಂಟು ಇದ್ದದ್ದು 6 ಗಂಟು ಆಯ್ತಲ್ವಾ, ಅವರನ್ನು ಇನ್ನು ಬೇರ್ಪಡಿಸಲು ಸಾಧ್ಯವೇ ಇಲ್ಲ, ಹಣೆ ಬರಹ ಬರೆದ ವಿಧಾತನಿಂದಲೂ ಅಸಾಧ್ಯ ಎಂದು ಲಕ್ಷ್ಮೀಕಾಂತ್ ಹೇಳುತ್ತಾನೆ. ಕೋಪದಿಂದ ಜಯದೇವ್ ಹೋಗ್ತಾನೆ. ನೀನು ಹೋಗು ಎಂದು ಲಕ್ಷ್ಮೀಕಾಂತ್ನನ್ನ ಕಳುಹಿಸುತ್ತಾಳೆ ಶಕುಂತಲಾದೇವಿ. ಈಗಲೇ ಇವರನ್ನ ಹಿಡಿಯಲು ಆಗೋದಿಲ್ಲ, ಮಗುವಾದರೆ ಸಾಧ್ಯವೇ ಇಲ್ಲ ಎಂದು ಶಕುಂತಲಾದೇವಿ ಯೋಚನೆ ಮಾಡುತ್ತಾರೆ. ನಾನು ನೋಡ್ತೀನಿ ಅವಳಿಗೆ ಹೇಗೆ ಮಗುವಾಗುತ್ತದೆ ಎಂದು ರೋಷದಿಂದ ಯೋಚನೆ ಮಾಡ್ತಾಳೆ ಶಕುಂತಲಾ. ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ಗ್ಲೋರಿ ಟಿವಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದು ನಿಮ್ಮ ಶಕ್ತಿ.